ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕುರುಬರಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಐತಿಹಾಸಿಕ ಸುಪ್ರಸಿದ್ಧ ಶ್ರೀ ತಿಮ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಪ್ರಥಮ ಏಕಾದಶಿ ಪ್ರಯುಕ್ತ ಶ್ರೀ ತಿಮ್ಮರಾಯ ಸ್ವಾಮಿ ದೇವರಿಗೆ ಅಭಿಷೇಕ, ಸಹಸ್ರ ತುಳಸಿ ಅರ್ಚನೆ, ವಿಶೇಷ ಅಲಂಕಾರ, ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಈ ಪೂಜಾ ಕಾರ್ಯಕ್ರಮ ಕುರುಬರಹಳ್ಳಿ ಗ್ರಾಮಸ್ಥರಿಂದ ನೆರವೇರಿತು. ದೇವಾಲಯದಲ್ಲಿ ಭಜನೆ, ಸಂಜೆ ಗ್ರಾಮದಲ್ಲಿ ಉತ್ಸವ ಮೂರ್ತಿ ಮೆರವಣಿಗೆ, ಮಾರನೇ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಗ್ರಾಮಸ್ಥರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು.
ಓ ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಓ ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀವೊಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವಾ.
ನೀ ತರುವೆ ಮನಕ್ಕೆ ಸಂತೋಷವ, ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ನಂಬಿದೆನು ನಾ ನಿನ್ನ, ನೀನೆನ್ನ ಶರಣೆಂದು ಉಸಿರುಸಿರು ತವ ನಾಮವು.
ಕಾವಲಿಗೆ ಗೋವಿಂದ ಇರುವಾಗ ನಮಗೆಲ್ಲ ಎಂದೆಂದು ಭಯ ದೂರವು.
ಜೀವನದೇ ಆನಂದ ಅಲೆ ಒಲಿವು ನಿನ್ನಿಂದ, ಬಾಳಿಲ್ಲ ನೀನಿಲ್ಲದೆ.
ಅರ್ಪಣೆಯ ಭಾವದಲ್ಲಿ ನಿಂತಿರಲು ಎದುರಿನಲಿ ನೀನಿಲ್ಲ ಕೃಪೆ ತೋರಿದೆ.
ಭಾಗ್ಯದ ಮಳೆಯನ್ನು ನೀ ಕರೆಯುವೆ,
ನಿಜ ಮುಕ್ತಿ ಬಾಗಿಲನು ನೀ ತೆರೆಯುವೆ. ನಮಗೆ ಒಲಿದೆ ಪ್ರಭುವೇ ಹರಿಯೇ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ. ಪದ್ಮಾವತಿ ದೇವಿ ಕೈ ಹಿಡಿದ ಮಹರಾಯ ಪಾಲಿಸೋ ಮಹನೀಯನೇ.
ಅರಿಶಿನ ಕುಂಕುಮದ ಸೌಭಾಗ್ಯ ನೀ ನೀಡು, ಕಾಪಾಡು ಲಕ್ಷ್ಮೀಶನೇ.
ನಮಗೆಲ್ಲ ಶತವರುಷ ಬಾಳಿನಲ್ಲಿ ನಿಜ ಹರುಷ ನೀಡಯ್ಯ ಪ್ರಭು ಎಂದಿಗೂ.
ನಮ್ಮ ಮನೆ ಅಂಗಳದಿ ನಗೆಯೆಂಬ ಸೌರಭವು ಸೂಸಿರಲಿ ಎಂದೆಂದಿಗೂ.
ಕವಿದಿದ್ದ ಇರುಳನ್ನು ನೀನೀಗಿದೆ,
ಹೊಸದೊಂದು ನಂಬಿಕೆಯ ನೀ ನೀಡಿದೆ.
ನಮಗೆ ಒಲಿದೆ ಪ್ರಭುವೇ ಹರಿಯೇ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀ ಒಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವಾ.
ನೀ ತರುವೆ ಮನಕ್ಕೆ ಸಂತೋಷವ, ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, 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 ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ಕುರುಬರಳ್ಳಿ ಗ್ರಾಮ, ಕುಂಬಳಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಸಕೋಟೆ ತಾಲೂಕು ಶ್ರೀದೇವಿ ಭೂದೇವಿ ಸಮೇತ ತಿಮ್ಮರಾಯ ಸ್ವಾಮಿಯ ಸಾನ್ನಿಧ್ಯ. ಇದು ಪುರಾತನ ಕಾಲದ ದೇವಸ್ಥಾನ. 2007ರಲ್ಲಿ ಇದು ಪುನರ್ ಪ್ರತಿಷ್ಠಾಪನೆಯಾಗಿ ಅವತ್ತಿಂದ ಇವತ್ತವರೆಗೂ ಪ್ರಥಮ ಏಕಾದಶಿ ಬಂದ್ರೆ ಎಲ್ಲರೂ ನಮ್ಮ ಕುಲಬಾಂಧವರು, ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಸಾನ್ನಿಧ್ಯದಲ್ಲಿ ಒಂದು ತುಳಸಿಯ ಲಕ್ಷ ಅರ್ಚನೆ ಕಾರ್ಯಕ್ರಮ ಇರ್ಬೋದು, ಒಂದು ಅಭಿಷೇಕ, ಸಂಜೆ ಭಜನೆ ಕಾರ್ಯಕ್ರಮಗಳು ಪ್ರತಿನಿತ್ಯ ನಾವು 2007ರಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಎಲ್ಲಾ ಮನೆಗಳಲ್ಲಿ ಮಾಡ್ತಾ ಇದ್ದಂತ ಏಕಾದಶಿ ಹಬ್ಬ ಈ ಬಾರಿ ಒಂದು 2ರಿಂದ 3 ವರ್ಷದಿಂದ ನಾವು ಇಲ್ಲಿ ದೇವಸ್ಥಾನ ಇಂಪ್ರೂವ್ಮೆಂಟ್ ಆದ್ಮೇಲೆ ಇಲ್ಲಿ ಅನ್ನ ಸಂತರ್ಪಣೆ ನಾಳೆ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಅನ್ನ ಸಂತರ್ಪಣೆ ಕಾರ್ಯಕ್ರಮನೂ ಇರುತ್ತೆ. ಸಮಸ್ತ ಗ್ರಾಮಸ್ಥರು ಎಲ್ಲರೂ ಬಂದು ಈ ಒಂದು ಸಾನ್ನಿಧ್ಯದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೀತಾರೆ. ಇದು ಬೆಳಿಗ್ಗೆ ಅಭಿಷೇಕ ಆಯ್ತು. ಮತ್ತೆ 9ರಿಂದ 3, 2 ಗಂಟೆ ತನಕ ತುಳಸಿಯ ಲಕ್ಷಾರ್ಚನೆ ಆಯ್ತು. ಈಗ ಊರ್ ಗ್ರಾಮೋತ್ಸವ ಆಗುತ್ತೆ. ಮತ್ತೆ ಸಂಜೆ ಎಲ್ಲ ಗ್ರಾಮಸ್ಥರು ಬಂದು ಭಜನೆ ಕಾರ್ಯಕ್ರಮವನ್ನ ಈ ಸಾನ್ನಿಧ್ಯದಲ್ಲಿ ಮಾಡ್ತಾರೆ. ಈ ಭಗವಂತನ ಆಶೀರ್ವಾದದಿಂದ ನಮ್ಮ ಗ್ರಾಮನೂ ಅಭಿವೃದ್ಧಿ ಆಯ್ತು, ದೇವಸ್ಥಾನ ಅಭಿವೃದ್ಧಿ ಆಗಿದೆ. ಇಲ್ಲಿ ಬಂದಂತ ಭಕ್ತರಿಗ ಎಲ್ಲ ಭಗವಂತನವರ ಆಶೀರ್ವಾದ ಮಾಡಿ ಎಲ್ಲಾ ಕಷ್ಟ ಕಾರ್ಪಣ್ಯಗಳನ್ನ ಒಂದು ನಿವಾರಣೆ ಮಾಡಿ ಭಕ್ತರನ್ನ ಚೆನ್ನಾಗಿ ಇಟ್ಕೊಂಡಿದೆ.